20x30 ದಕ್ಷಿಣ ದಿಕ್ಕಿನ ಡುಪ್ಲೆಕ್ಸ್ ಮನೆ ಮಾರಾಟಕ್ಕಿದೆ. ದಟ್ಟಗಲ್ಲಿ, ಕನಕದಾಸ ನಗರ, ಮೈಸೂರು. ಪೂರ್ವ ದಿಕ್ಕಿನ ಬಾಗಿಲು. ಮನೆ ವೈಶಿಷ್ಟ್ಯಗಳು: 3 ಬೆಡ್ರೂಮ್ ಮನೆ, ಎಲ್ಲದರಲ್ಲೂ ಅಟ್ಯಾಚ್ ಬಾತ್‌ರೂಮ್. ವಿಶಾಲವಾದ ಹಾಲ್, ಟಿವಿ ಕ್ಯಾಬಿನೆಟ್ ಸಹಿತ. ಓಪನ್ ಕಿಚನ್, ಹೆಚ್ಚಿನ ಸ್ಟೋರೇಜ್ ಜಾಗ. ಶಾಂತಿಯುತ ಆರಾಧನೆಗೆ ಪ್ರತ್ಯೇಕ ಪೂಜೆ ಕೋಣೆ. ಇನ್‌ಬಿಲ್ಟ್ ವಾರ್ಡ್ರೋಬ್ಗಳು ಮತ್ತು ಡ್ರೆಸ್ಸಿಂಗ್ ಟೇಬಲ್. ಅತಿಥಿಗಳಿಗಾಗಿ ಜನರಲ್ ಬಾತ್‌ರೂಮ್. ವಿಶ್ರಾಂತಿಗಾಗಿ ಬಾಲ್ಕನಿ. ಸೋಲಾರ್ ವಾಟರ್ ಹೀಟರ್ ವ್ಯವಸ್ಥೆ. ಎರಡು ವೀಲರ್ ಪಾರ್ಕಿಂಗ್ ಸೌಲಭ್ಯ. ಬೆಲೆ 75 ಲಕ್ಷ ರೂಪಾಯಿ, ನೆಗೋಷಬಲ್. ಸ್ಥಳದ ಸೌಲಭ್ಯಗಳು: ರಿಂಗ್ ರೋಡ್ಗೆ ಕೇವಲ 200 ಮೀಟರ್. ಸೂಪರ್ ಮಾರ್ಕೆಟ್, ಆಸ್ಪತ್ರೆ, ಬಸ್ ನಿಲ್ದಾಣ, ದೇವಸ್ಥಾನ, ಬ್ಯಾಂಕ್ಗಳ ಸಮೀಪ. ರೈಲು ನಿಲ್ದಾಣಕ್ಕೆ 7 ಕಿಲೋಮೀಟರ್. ಮೈಸೂರು ನಗರ ಬಸ್ ನಿಲ್ದಾಣಕ್ಕೆ 8 ಕಿಲೋಮೀಟರ್. ಮೈಸೂರಿನ ಪ್ರಮುಖ ವಾಸಸ್ಥಳದಲ್ಲಿ ಈ ದಕ್ಷಿಣ ದಿಕ್ಕಿನ ಮನೆಯನ್ನು ತಪ್ಪದೇ ಭೇಟಿ ಮಾಡಿ. ಇದು ನಿಮ್ಮ ಕನಸಿನ ಮನೆ ಆಗಬಹುದು. ಹೆಚ್ಚಿನ ಮಾಹಿತಿಗಾಗಿ ತಕ್ಷಣ ಕರೆ ಮಾಡಿ. 9620349543.